ಸನ್ಮಾನ್ಯ ಶ್ರೀ ನಮ್ಮ ನರಸಿಂಹರವರೇ, ಇದು ಎಷ್ಟು ಎಲ್ಲರೂ ಜನ ಅದೇ ಎಲ್ಲರೂ ಹೇಳುವಾಗೆ ಇದು ಸಿನಿಮಾ ಪ್ರಪಂಚ, ಇದು ಸಿನಿಮಾ ಕುಟುಂಬ. ಅದಕ್ಕೆ ಎಲ್ಲ ಹಿಂದಿನ ಪದಾಧಿಕಾರಿಗಳೇ ಮತ್ತು ನಮ್ಮ ಇಲ್ಲಿಗೆ ಬಂದ ಚಲನಚಿತ್ರ ರಂಗದ ಎಲ್ಲ ನನ್ನ ಇನ್ನು ಅಣ್ಣ ತಮ್ಮಂದಿರೇ ಅಂತ ಹೇಳೋದು, ಮಕ್ಕಳು ಅಂತ ಹೇಳೋದು ಬಹಳ ಖುಷಿ ಆಗ್ತಾ ಇದೆ ತಮ್ಮ ಜೊತೆ ಇವತ್ತು ಭೇಟಿ ಆಗೋದಕ್ಕೆ. ಒಂದು ಕಡೆ ಬಹಳ ಒಂಥರ ಇಮೋಷ್ನಲ್ ಆಗೋ ಚಾನ್ಸಸ್ ಇದೆ ಇಂಥ ಸಂದರ್ಭದಲ್ಲಿ. ಎಲ್ಲರೂ ಎಷ್ಟು ಚೆನ್ನಾಗಿ ಮಾತಾಡಿದ್ರು ಅಂತಂತ ಹೇಳಿದರೆ ನನಗೆ ಎಲ್ಲರ ಕುರಿತು ಏನು ಹೇಳ್ತಾ ಹೋಗ್ಲಿ ಅಂತ ನಾಡ್ಕೊಂಡು ಇಷ್ಟು ಜನ ಮಾತಾಡಿದರು ಇಷ್ಟು ಅಂತ ಹೇಳಿಕೊಂಡು ಕಡೆಗೆ ಅದು ನೆಗೆಟಿವ್ ಪಾಸಿಟಿವ್ ಇಲ್ಲ ಅಂತ ಇರ್ತದೆ. ಅದಕ್ಕೆ ಯಾರು ಚಲನಚಿತ್ರರಂಗದವರು, ಇದು ಕುಟುಂಬದವರಿಗೆ ಗೊತ್ತಿತ್ತು ಇದು ಹಿಂಗೆ ನಾನು ಅಂತ. ನನ್ನ ಸ್ವಭಾವ ಏನು, ನನ್ನ ಏನಂತಾರೆ ಇಡಿಯೋಸಿಂಕ್ರಸಿಸ್ ಅಂತ ಅದಕ್ಕೆ ಇಂಗ್ಲೀಷಲ್ಲಿ, ಅವೆಲ್ಲ ಏನು ಅಂತ ನಮ್ಮ ಚಲನಚಿತ್ರದವ್ರಿಗೆ ಬಡಿಸಿ ಯಾರು ಹೊರಗಿಂದ ಬಂದಿದ್ರೆ ಅದೆಲ್ಲ ನಿಜ ಅಂತ ತಿಳ್ಕೊಬೇಡಿ, ಅದೆಲ್ಲ ಒಂದು ಆ್ಯಕ್ಟಿಂಗ್ ಅಂತ ತಿಳ್ಕೊಬೇಡಿ ಅಂತ. ನಾನು ಈಗ ತಾನೇ ರವಿಚಂದ್ರ ಅವರು ನನ್ನ ಬಗ್ಗೆ, ನನ್ನ ತಮ್ಮನ ಬಗ್ಗೆ ಮಾತಾಡಿದರು. ಅವರು ಚಿಕ್ಕದ್ರಿಂದ ಅವರನ್ನು ನಾನು ನೋಡಿದ್ದೀನಿ. ಅವ್ರ ತಂದೆಯಾದ ವೀರಸ್ವಾಮಿಯವರು ನನ್ನನ್ನು ಬೆಳೆಸಿದರು ಅನ್ನೋದನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಬಹಳ ಗೌರವದಿಂದ, ಬಹಳ ಒಂದು ಧನ್ಯತಾ ಭಾವದಿಂದ ನಾನು, ಯಾಕಂದರೆ ಆ ಮೊದಲ ಪಾತ್ರ ಅವರಿಂದ ನೀನೊಬ್ಬನೇ ಮಾಡಬಲ್ಲ ಅಂತ ಹೇಳಿ ನನಗೆ ನಾರದ ವಿಜಯ ಚಿತ್ರದಲ್ಲಿ ಅವರೇ ನಿರ್ಮಾಪಕರಾಗಿದ್ದರು ಅಂತ ನಾನು ಆ ಸಂದರ್ಭದಲ್ಲಿ ಅದಕ್ಕೆ ಹೇಳ್ತಾ ಇದ್ದೀನಿ. ಅದೇ ರೀತಿ ಎಲ್ಲರೂ ಪ್ರತಿಯೊಬ್ಬರ ಜೊತೆ ನಿರ್ದೇಶಕರು, ನಟರು ಎಲ್ಲ ಎಷ್ಟು ತುಂಬ ಹೃದಯದಿಂದ ಅಥವಾ ಮಾತಾಡಿದ್ದಾರೆ ಅಂದರೆ, ಅದಕ್ಕೆ ನಾನು ಹೇಳಿದೆ, ಇದು ನನ್ನ ಮೊದಲಿಂದ ನಾನು ಹೇಳ್ತಾ ಬಂದಿದ್ದೀನಿ, ಇದು ನನ್ನ ಪ್ರಶಸ್ತಿ ಅಲ್ವೇ ಅಲ್ಲ. ಇದು ಅಂದರೆ ಬಂದಾಗಲೂ ಹೇಳ್ತಾ ಇದ್ದೆ, ಇದು ಎಲ್ಲ ಕನ್ನಡಿಗರು ಯಾವ ರೀತಿಯಲ್ಲಿ ಇದನ್ನು ನನಗೆ ಕೊಡಬೇಕು ಅಂತ ಒತ್ತಾಯ ಮಾಡಿದ್ರು. ಅದಕ್ಕೆ ನಮ್ಮ ಯಾರು ಇವರು ಜಗ್ಗೇಶ್ ಅವರು ಹೇಳಿದ್ರು ಅಂತ ಕಾಣ್ತದೆ. ಮೋದಿಯವರು ಅದಕ್ಕೆ ಕಾರಣಭೂತರು, ಕಾರಣೀಕರ್ತರು ಕೂಡ. ಯಾಕಂದರೆ ಈ ಥರದ ಪ್ರಶಸ್ತಿ ಎಲ್ರಿಗೂ ಅರ್ಹರಿಗೆ ಕೊಡುವಂಥ ಒಂದು ವ್ಯವಸ್ಥೆ ತರಬೇಕು ಅಂತ ಅದು ಪ್ರಾರಂಭ ಮಾಡಿದ್ದೇ ನಮ್ಮ ನರೇಂದ್ರ ಮೋದಿಯವರು. ಅದು ಕನ್ನಡ ಚಿತ್ರ ಚಲನಚಿತ್ರ ಮಾತ್ರವಲ್ಲ, ನಮ್ಮ ಚಿತ್ರರಂಗ ಮಾತ್ರವಲ್ಲ, ಇಡೀ ಕರ್ನಾಟಕ ಹೇಳಿದ್ರಿಂದ ಅದು ನನಗೆ ಇವತ್ತು ಅದು ದಕ್ಕಿದೆ. ಅದು ಅದಕ್ಕೆ ಎಲ್ಲರೂ ಹೇಳಿದ್ದಾಗೆ ನನಗೆ ಬಹಳ ಸಂತೋಷ ಆಗ್ತದೆ. ಮಂತ್ರಿಗಳು ಹೇಳಿದರು, ಎಲ್ಲರೂ ಹೇಳ್ತಿದ್ದಾರೆ, ಇದು ನನಗೆ ಮಾತ್ರ ಅಲ್ಲ, ಇದು ಎಲ್ಲರೂ ತಮ್ಮೆಲ್ಲರದ್ದು ಕರ್ನಾಟಕಕ್ಕೆ ನಾನು ಮೊದಲ ದಿವಸವೇ ಅದನ್ನು ಅರ್ಪಿಸಿದ್ದೇನೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾರೆ. ಇನ್ನೆಲ್ಲರೂ ಮಾತಾಡಿದ್ದಾರೆ, ನಾನೇನು ಮತ್ತೆ ನನ್ನ ಬಗ್ಗೆ ಹೇಳೋಕ್ಕೆ ಇಷ್ಟಪಡೋದಿಲ್ಲ. ನಾನು ನಮ್ಮ ಮಂತ್ರಿಗಳು ಬಂದರು, ಶಿವಕುಮಾರ್ ಅವರು ಬಂದರು, ಮಾತಾಡಿದರು, ಅವ್ರಿಗೆ ಹೋಗ್ಬೇಕಾಗಿತ್ತು ಅವ್ರು ಹೇಳಿದರು. ಸೊ ನಾನು ಅದು ಸುಮಾರು 40 ವರ್ಷದ ಹಿಂದೆ ನಾನು ಮೊದಲ ಸಲ ಅಸೆಂಬ್ಲಿಗೆ ಹೋಗಿದ್ದೆ. ಹೋಗಿ ನಾನು ನಿಮ್ಮ ನಂತರ ಮಂತ್ರಿ ಆಗಿದ್ದೆ. ಆ ಸಂದರ್ಭದಲ್ಲಿ ಒಂದು ದಿವಸ ನನ್ನ ಪ್ರಶ್ನೋತ್ತರಗಳನ್ನು ಮುಗಿಸಿ ಅಸೆಂಬ್ಲಿಯಿಂದ ಹೊರಗೆ ಬರ್ತಾ ಇದ್ದೀನಿ ಬಾಗಿಲಿಂದ. ಇಲ್ಲಿ ಬಲಗಡೆಯಲ್ಲಿ ಅವರು, ನಾನು ಹೀಗೆ ಬಂದು ನೋಡಿದ್ರೆ ಇವರು ಒಳಗಡೆ ಹೋಗ್ತಿದ್ರು. ಹಿಂಗೆ ಅಂದೆ ನನಗೆ, ಅವರೇ ಯಾರು ಅಂತ ನನಗೆ ತಕ್ಷಣ, ಯಾಕೆಂದರೆ ಅವ್ರ ಪರಿಚಯನೇ ಇರಲಿಲ್ಲ. ಅವರು ಅಲ್ಲಿಂದ ಹೀಗೆ ಹೀಗೆ ಅಂದರು. ಅದೇ ನಾನು ಅಂತ ಹೇಳಿ ಅಷ್ಟೊಂದು ಹಂಗೆ ಮಾಡಿ ಹೊರಗೋಗ್ಬಿಟ್ರು. ನಾನು ಅಲ್ಲಿ ಹೋಗಿ ಅವ್ರಿಗೆ ಎಲ್ಲಿ ಕಾಣ್ತಾರೋ ಇಲ್ಲ ಅಂತ ನೋಡೋದಕ್ಕೆ ಕಾಣಲಿಲ್ಲ. ಇವರು DK Shivakumar ಅಲ್ಲ, ಹೌದು. ಸೊ ನನಗೆ ಆಗಲೇ ಅಂತ ಎಷ್ಟು ಚೆಂದ ಇದ್ದಾನೆ ಈ ಮನುಷ್ಯ, ಎಷ್ಟು ಸ್ಮಾರ್ಟ್ ಇದ್ದಾನೆ, ಇವರು ರಾಜಕಾರಣದಲ್ಲಿ ಏನು ಮಾಡ್ತಿದ್ದಾನೆ ಅಂತ. ಇವರು ಸಿನಿಮಾ ಸೇರಬೇಕಾಗಿತ್ತು, ಅದರಲ್ಲಿ ನನಗೆ ಗೊತ್ತಿತ್ತು ಅವ್ರದ್ದು ಡಿಸ್ಟ್ರಿಬ್ಯೂಷನ್, ಎಕ್ಸಿಬಿಷನ್ ಎಲ್ಲ ಔಟ್ಲೆಟ್ಸ್ ಇದ್ವು ಅಂತ. ಅದಕ್ಕೆ ನನಗೆ ಹಾಗೆ ಅನಿಸ್ತು. ಕಡೆಗೆ ನಾನು ಅವ್ರಿಗೆ ಹೇಳೇ ಬಿಡಬೇಕು ಅಂತ ನಾನು ಮತ್ತೆ ಅಲ್ಲಿ ಹೋಗಿ ನಿಂತೆ, ಬರ್ತಾರೆ ಆಚೆ ಅಂತ. ಆಮೇಲೆ ಅನ್ನಿಸ್ತು, ಇವ್ರಿಗೆ ನಾನು ಹಾಗೆ ಹೇಳಿದ್ರೆ ಇವ್ರು ತಿರುಗಿ ನನಗೆ ಹೇಳ್ಬಿಟ್ಟಾರು, ನೀವು ಸಿನಿಮಾ ಬಿಟ್ಟು ಅಲ್ಲಿ ರಾಜಕಾರಣಕ್ಕೆ ಯಾಕೆ ಬಂದ್ರಿ ಅಂತ ನನಗೆ ಕೇಳ್ಬಿಟ್ರು. ಅದಕ್ಕಾಗಿ ನಾನು ಆವತ್ತಿಂದ ಅವ್ರಿಗೆ ಹೇಳಬೇಕು ಅಂತಿದ್ದೆ, ಆದರೆ ಒಂದು ಅವಕಾಶ ಸಿಕ್ಕಿರಲಿಲ್ಲ. ಈಗ ಅವ್ರು ಬಂದ ತಕ್ಷಣ ಅವ್ರು ಹೇಳಿದ್ರು, ನಾನು ಬೇಗ ಹೋಗ್ಬೇಕು, 1 ಗಂಟೆ ತಡವಾಗಿ ಬಂದಿದ್ದೀನಿ, ಬೇಗ ಹೋಗ್ಬೇಕು ಅಂದರೆ ತಮ್ಮವರ ಇದರಿಂದ ಅದಕ್ಕೆ ತಮ್ಮ ಅನುಮತಿ ಪಡೆದೇ ಹೋಗ್ತೀನಿ ಅಂತ ಹೇಳಿದ್ರು. ನಾನು ಹೇಳಿದೆ, ಒಂದೇ ನಿಮಿಷ, ಇವರು ಅಷ್ಟರಲ್ಲಿ ರಾಮಕೃಷ್ಣ ಅವರ ಯಾರು ಪ್ರವೀಣ್ ಅವರು, ಪ್ರವೀಣ್ ಅವರು ಬಂದು ಹೇಳಿದರು, ಅದು ನಾನು ಅವ್ರಿಗೆ ಹೇಳ್ಬಿಡಿ ಈಗಲೇ ಅಂತ, ಅವ್ರು ಹೋಗ್ಬಿಡ್ತಾರೆ ಅಂತ. ಸೊ ಅದಕ್ಕೆ ಅವ್ರಿಗೆ ಹೇಳಿದೆ, ಹೀಗೀಗೆ ಆಗಿತ್ತು, ಹೀಗೀಗೆ ಆಗಿತ್ತು, ನಿಮಗೆ ನೆನಪಿದೆಯೋ ಇಲ್ವೋ ಅಂತ ಹೇಳ್ಕೊಂಡು. ನೆನಪಿಲ್ಲ, ಬಟ್ ನನಗೆ ಈಗ ನೀವು ನೆನಪಿಸಿದ ಮೇಲೆ ನನಗೆ ನೆನಪಾಗ್ತಿದೆ ಅಂತ ಅವರು ಹೇಳಿದ್ರು. ಹಾಗಾಗಿ ಇಷ್ಟು ಇನ್ನು ಈ ಸಂದರ್ಭದಲ್ಲಿ ಹೆಚ್ಚು ಮಾತಾಡುವ ಅವಶ್ಯಕತೆ ಇಲ್ಲ. ನಟರು ಹೆಚ್ಚು ಮಾತಾಡಬಾರ್ದು, ಅವ್ರಿಗೆ ಏನು ಹೇಳ್ಬೇಕಂತಿದೆ ಅದನ್ನು ಅವರು ಅಲ್ಲಿ ತೋರಿಸ್ಬೇಕು ಸ್ಕ್ರೀನ್ ಮೇಲೆ. ಅದನ್ನು ಮಾಡ್ಕೊಂಡು 50 ವರ್ಷ ಬಂದಿದ್ದೀನಿ. ಅದರ ಹಿಂದೆ ರಂಗಭೂಮಿಯಲ್ಲಿ ಸೇವೆ ಸಲ್ಲಿಸುವ ಅವಕಾಶ ಸಿಕ್ಕಿತ್ತು. ಆದರೆ ಇಲ್ಲೆಲ್ಲವೂ 53 ವರ್ಷಗಳಿಂದ ನಾನೇನು ನೋಡ್ಕೊಂಡು ಬಂದಿದ್ದ, ಅದಕ್ಕೋಸ್ಕರ ನಾನು ಯಾವ ಒಂದು ಒಂದು ಪ್ರತಿಜ್ಞೆಯಿಂದ ಇಲ್ಲಿ ಬೆಂಗಳೂರಿಗೆ ಬಂದು ನೆಲೆಯಾದ್ನೋ ಆ ಪ್ರತಿಜ್ಞೆ ಇವತ್ತು ನೆರವೇರಿದೆ. ನಾನು 8ನೇ ನಂತರ ಮುಂಬೈ ಕಳಿಸಿದಾಗ ಅಲ್ಲಿ ಇಲ್ಲಿ ಏನು ಕನ್ನಡ ಮಾಧ್ಯಮದಲ್ಲಿ ಓದ್ತಿದ್ದೆ, ಅಲ್ಲಿ ಇಂಗ್ಲೀಷ್ ಮಾಧ್ಯಮವಾದಾಗ ಬಹಳ ಕಷ್ಟವಾಯಿತು. 10ನೇ ಕ್ಲಾಸಲ್ಲಿ ನಾಪಾಸೆ ಆದೆ.
ಇದು ನನಗೆ ನನ್ನನ್ನು ನಾಪಾಸ್ ಮಾಡಿದ್ರಲ್ಲ ಅಂತ ಒಂದು ಕಡೆ ಅವಮಾನ. ಅಲ್ಲ, ಬೇರೆ ಎಲ್ಲ ಗೊತ್ತಿದ್ದು ಕೂಡ ಬರೆಯೋಕ್ಕಾಗೋದ್ರಿಂದ ಇಂಗ್ಲೀಷ್ನಲ್ಲಿ ಅಂದ ಮಾತ್ರಕ್ಕೆ ನನಗೀಗ ಅಂತ ಅಂದ್ಕೊಂಡು ಎಲ್ಲ ಬಹಳ ಕುಗ್ಗಿ ಹೋಗಿದ್ದೆ. ಅಲ್ಲಿ ನಾನು ಎಲ್ಲರೂ ನಾಟಕ ರಂಗದಲ್ಲಿ ಅವಕಾಶ ಸಿಕ್ಕಿ ಇಲ್ಲಿ ಬಂತು ಅದು ಆವತ್ತು ನಾನು ನಂತರ ನನಗೆ ನನ್ನ ನಾಟಕಗಳಲ್ಲಿ 5 ವರ್ಷದ ಕೆಲಸ ನೋಡಿ ನನಗೆ ಕರ್ನಾಟಕದಲ್ಲಿ ಕರೆದ್ರು. ನಾನು ಮೊದಲ ಚಿತ್ರ ಸಂಕಲ್ಪ ಮಾಡಿದ್ದೆ. ಅಲ್ಲೇ ನಾನು ಆವತ್ತೇ ಪ್ರತಿಜ್ಞೆ ಮಾಡಿದೆ, ಇನ್ನು ಅಲ್ಲಿ ಇಲ್ಲಿ ನಾವು ಒದ್ದಾಡೋದಿಲ್ಲ, ಅರ್ಥವಿಲ್ಲ, ನನ್ನ ಕರ್ಮಭೂಮಿ ಕರ್ನಾಟಕವೇ ಅಂತ ಹೇಳ್ಕೊಂಡು ಕನ್ನಡಿಗರು ಇದನ್ನು ಸಾಧ್ಯ ಮಾಡಿದ್ದಾರೆ, ಈ ಪ್ರಶಸ್ತಿಯನ್ನು ಕೊಡಿಸಿದ್ದಾರೆ. ತಮ್ಮೆಲ್ಲರಿಗೂ, ವಾಣಿಜ್ಯ ಮಂಡಳಿಯವರಿಗೂ ನನ್ನ ಅನಂತ ಧನ್ಯವಾದಗಳು. ಮತ್ತೆ ನಮ್ಮದು ಬಹಳ ದೊಡ್ಡ ಕುಟುಂಬ ಆಗಿಬಿಟ್ಟಿದೆ ಇದು ಸಿನಿಮಾ ರಂಗದ್ದು. ತಮ್ಮೆಲ್ಲರಿಗೂ, ನನ್ನ ಸಹೋದ್ಯೋಗಿಗಳಿಗೆ, ನನ್ನ ಜೊತೆ ಇಷ್ಟು ವರ್ಷದಿಂದ ಕೆಲಸ ಮಾಡಿಕೊಂಡು ಒಂದು ತಂತ್ರಜ್ಞರಿಗೆ, ಮುಖ್ಯವಾಗಿ ನಿರ್ದೇಶಕರಿಗೆ, ಚಿತ್ರಕಥೆಯನ್ನು ಬರೆಯುವವರಿಗೆ, ಸಂಭಾಷಣೆ ಬರೆಯುವವರಿಗೆ, ಹಾಡುಗಳನ್ನು ಮತ್ತು ನನ್ನ ಎಲ್ಲ ಹಾಡುಗಳಲ್ಲಿ ಇದು ನೋಡ್ತಾ ಇದ್ದೀರಿ, ಎಲ್ಲ ನಮ್ಮ ಎಲ್ಲ contribution, maximum contribution music directors ಅಂತ ಕಾಣ್ತದೆ. ಯಾಕಂದ್ರೆ ಹಾಡೋರು ಯಾರು, ಅದನ್ನು ಮಾಡೋರು, ನಾನು ನಟಿಸೋದಷ್ಟೇ. ಅದಕ್ಕೆ ಅಂಥದ್ರಲ್ಲಿ ಇದು ಇಷ್ಟು ಚೆನ್ನಾಗಿ ಅಂತ ಹೇಳ್ಕೊಂಡು ಅನ್ನಿಸ್ದಾಗ, ಅದು ಕೂಡ ಬೇರೆ ಕಡೆನೂ ಅನೇಕ ಕಡೆ ಹೇಳಿದರು ಅದನ್ನು. ಏನು ಡ್ಯಾನ್ಸ್ ಬರೋದಿಲ್ಲ, ಫೈಟ್ ಮಾಡೋದಿಲ್ಲ, ಇದು ಇದು ಅದು ಸೊ ಅದೆಲ್ಲ ಕೇಳ್ಕೊಂಡೇ ಬಂದಿದ್ದೇನೆ. ಸೊ ನನಗೆ ಅನ್ನಿಸ್ತು, ಇದೊಂದು ಡ್ಯಾನ್ಸ್ ಬರೋದಿಲ್ಲ. ನಾನು ಎಲ್ಲ ಒಂದು ದಿವಸ ಬಹಳ ತಡವಾಗಿ ಶೂಟಿಂಗ್ ಮುಗಿಸಿ ಮನೆಗೆ ಹೋಗಿದ್ದೆ. ಇನ್ನು TV ಹಾಕಿ ನೋಡ್ತಾ ಕೂತಿದ್ದೆ ಸ್ವಲ್ಪ ಹೊತ್ತು. ನೋಡಿದ್ರೆ ಒಂದು ananthnag 12 ಹಾಡುಗಳು ಅಂತ 1 ಗಂಟೆ ಕಾರ್ಯಕ್ರಮ ಆಯಿತು. ಸರಿಯಾ, ನೋಡೋಣ ಅಂತ ಕೂತೆ. ಒಂದಾದ್ಮೇಲೆ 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 ಒಂದೇ ಒಂದು ಹಾಡಿನಲ್ಲೂ ಕೂಡ ನಾನು ಕುಡಿದಿಲ್ಲ, ಅಥವಾ ಎಕ್ಸ್ಪ್ರೆಷನ್ಸ್ ಕೊಡ್ತಿದ್ದೆ, ಆದರೆ ಕುಡಿದಿಲ್ಲ. ಇದು ಹೇಗೆ ಕನ್ನಡಿಗರು ನನ್ನ ಎಷ್ಟೊಂದು ಕ್ಷಮಿಸಿದ್ದಾರೆ, ಎಷ್ಟೊಂದು ಬೆಳೆಸಿದ್ದಾರೆ ಅಂದರೆ, ನನ್ನ ಏನು ಫೈಟ್ ಮಾಡೋದಿಲ್ಲ, ಫೈಟ್ ಮಾಡೋದಿಲ್ಲ, ಡ್ಯಾನ್ಸ್ ಮಾಡೋದಿಲ್ಲ ಅಂತಂದ್ರೂ ಕೂಡ ನಾನು ಸಹಿಸ್ಕೊಂಡು ಬಂದು ಇಷ್ಟು ಬೆಳೆಸಿ ಸುಮಾರು 300 ಚಿತ್ರಗಳನ್ನು ಮಾಡಿದ್ದೀನಿ ಅಂದರೆ ಇವತ್ತು ಇನ್ನು ಯಾರಿಗೆ ನಾನು ಧನ್ಯವಾದಗಳು. ತಮ್ಮೆಲ್ಲರಿಗೂ, ಕನ್ನಡಿಗರಿಗೂ, ನನ್ನ ಕರ್ನಾಟಕದ ಅಂದರೆ ಬೆಂಗಳೂರಿಗೆ ಕರ್ಕೊಂಡು ಬಂದು 53 ವರ್ಷದಿಂದ ಏನು ಸಿನಿಮಾ ರಂಗದಲ್ಲಿ ಇದ್ದೀನಿ, ಅದಕ್ಕೆ ನಾನು ಕನ್ನಡಿಗರಿಗೆ, ನನ್ನ ಈ ಕರ್ಮಭೂಮಿಗೆ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸಿ ತಮ್ಮೆಲ್ಲರಿಗೂ ವಂದಿಸ್ತೇನೆ. ನಮಸ್ಕಾರ.